ನಮಸ್ಕಾರ. ಇಂದಿನ podcast ನಲ್ಲಿ akkamahadevi ಯವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಕಳನೇರಿ ಇಳಿಯುವುದು ವೀರಂಗೆ ಮತವಲ್ಲ, ಶಿವಶರಣಂಗೆ ಹಿಮ್ಮೆಟ್ಟುವುದು ಪಥವಲ್ಲ, ಮನದೊಡೆಯ ಮನವನಿಂಬು ಗೊಂಬನಯ್ಯ, ಏರಲಾಗದು ಶ್ರೀ ಪರ್ವತವ, ಏರಿ ಇಳಿದಡೆ ವ್ರತಕ್ಕೆ ಭಂಗ, ಕಳನೇರಿ ಕೈದು ಮರೆದಡೆ ಮಾರಂಕ ಚನ್ನಮಲ್ಲಿಕಾರ್ಜುನ ನಿಮ್ಮೈ ಗಾಣಲಿರುವನು. ಇಲ್ಲಿ ಕಳ ಅಂದರೆ ಯುದ್ಧಭೂಮಿ. ಕಳನೇರಿ ಇಳಿಯುವುದು ವೀರಂಗೆ ಮತವಲ್ಲ, ಶಿವಶರಣಂಗೆ ಹಿಮ್ಮೆಟ್ಟುವುದು ಪಥವಲ್ಲ, ಮನದೊಡೆಯ ಮನವನಿಂಬುಗೊಂಬನಯ್ಯ, ಏರಲಾಗದು ಶ್ರೀ ಪರ್ವತವ, ಏರಿ ಇಳಿದಡೆ ವ್ರತಕ್ಕೆ ಭಂಗ, ಕಳನೇರಿ ಕೈದು ಮರೆದಡೆ ಮಾರಂಕ ಚನ್ನಮಲ್ಲಿಕಾರ್ಜುನ ನಿಮ್ಮೈ ಗಾಣಲಿರುವನು. ಯುದ್ಧ ಭೂಮಿಯವರೆಗೂ ಹೋಗಿ ಅಲ್ಲಿಯ ಭಯಾನಕ ದೃಶ್ಯವನ್ನ ಕಲ್ಪಿಸಿಕೊಂಡು ತನ್ನ ಶೌರ್ಯ ಪ್ರದರ್ಶನ ಮಾಡುವ ಮುಂಚೆಯೇ ಹೇಡಿಯಂತೆ ಓಡಿ ಬರುವುದು ನಿಜವಾದ ವೀರನ ಲಕ್ಷಣವಲ್ಲ. ಹಾಗೆಯೇ ಶಿವಶರಣರು ಭಕ್ತಿ ಮಾರ್ಗವನ್ನ ಹಿಡಿದು ಹೊರಟಾಗ ನಡುವೆ ತೊಂದರೆಗಳು ಬಹಳ. ವರೆದೊರೆದು ನೋಡುತ್ತಾನೆ ಶಿವ. ಹೆದರಿ ಭಕ್ತಿಪಥ ದುರ್ಗಮವಾದುದು ಎಂದುಕೊಂಡರೆ ಆ ಭಕ್ತ ಏನನ್ನೂ ಕೂಡ ಸಾಧಿಸಲಾರ. ಮನದೊಡೆಯ ಮನದ ತುಂಬ ತುಂಬಿಕೊಂಡಿರುವಾಗ ಭಕ್ತಿ ಪಥದಲ್ಲಿ ಏರಿಳಿಯುವು ಎಂದು ಭಿನ್ನ ಮಾಡಿ ನುಡಿಯಬೇಕಾಗಿಲ್ಲ. ಹಾಗೆಂದುಕೊಂಡರೆ ಅದು ಅವನಿಗೆ ಹಾನಿ. ಯುದ್ಧಕ್ಕೆಂದೇ ಹೊರಟು ಕೈಯಲ್ಲಿ ಆಯುಧವಿಲ್ಲದೆ ಹೋದರೆ ಎಂತು? ಆಗ ಎದುರಾಳಿಗೆ ಜಯ ಸುಲಭ. ಎತ್ತ ಬೇಕತ್ತ ವೈರಿಯನ್ನ ತುಂಡರಿಸಿ ಹಾಕಿಬಿಡಬಹುದು. ಬದುಕಿನ ರಣರಂಗಕ್ಕೆ ಇಳಿದ ಮೇಲೆ ಹೇಗೋ ಎಂದು ಚಿಂತಿಸದೆ ಬಂದದ್ದನ್ನೆಲ್ಲ ಎದುರಿಸಿ ಜಯಿಸುವ ವಿಶ್ವಾಸವನ್ನ ಪ್ರತಿಯೊಬ್ಬರೂ ಬೆಳೆಸಿಕೊಳ್ಳಬೇಕು ಎನ್ನುತ್ತಿದ್ದಾರೆ akkamahadevi ಯವರು. ಕಳನೇರಿ ಇಳಿಯುವುದು ವೀರಂಗೆ ಮತವಲ್ಲ, ಶಿವಶರಣಂಗೆ ಹಿಮ್ಮೆಟ್ಟಿಸುವುದು ಪಥವಲ್ಲ, ಮನದೊಡೆಯ ಮನವನಿಂಬುಗೊಂಬನಯ್ಯ, ಏರಲಾಗದು ಶ್ರೀ ಪರ್ವತವ, ಏರಿ ಇಳಿದಡೆ ವ್ರತಕ್ಕೆ ಭಂಗ, ಕಳನೇರಿ ಕೈದು ಮರೆದಡೆ ಮಾರಂಕ ಚನ್ನಮಲ್ಲಿಕಾರ್ಜುನ ನಿಮ್ಮೈ ಗಾಣಲಿರುವನು, ನಿಮ್ಮೈ ಗಾಣಲಿರುವನು. ಮುಂದಿನ podcast ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.